A one TV news ವೀಕ್ಷಕರಿಗೆ ಸ್ವಾಗತ. ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಜಯರಾಮ್ ರೆಡ್ಡಿ ಆಯ್ಕೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವರ ಬೆಂಬಲಿಗರ ಆಯ್ಕೆ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದಲ್ಲಿ ಕಳೆದ ಡಿಸೆಂಬರ್ ಹದಿನೈದರಂದು ಕೃಷಿ ಇಲಾಖೆಯ ತಾಲೂಕು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ನಾಮನಿರ್ದೇಶಕರ ಚುನಾವಣೆ ನಡೆದಿದ್ದು, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಹದಿನೈದು ಅಭ್ಯರ್ಥಿಗಳು ಗೆದ್ದಿದ್ದು, ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಎಸ್ ಇನ್ನು ಅಧ್ಯಕ್ಷರಾಗಿ ದೊಡ್ಡಗಂಜೂರು ಜೆಸಿ ಜಯರಾಮ್ ರೆಡ್ಡಿ, ಉಪಾಧ್ಯಕ್ಷರಾಗಿ ಕೆ ರಾಗುಟ್ಟಹಳ್ಳಿ ಎನ್ವಿ ಕೃಷ್ಣಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ, ಸಂಘಟನೆಯನ್ನ ಬಲಪಡಿಸುವುದರ ಮೂಲಕ ರೈತರ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಸ್ಥಳೀಯ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ಆಯ್ಕೆಯಾಗಿದ್ದು, ಅದರ ನಿರ್ದೇಶನದಂತೆ ಅಭಿವೃದ್ಧಿಪಡಿಸುವುದಾಗಿ ಹೇಳಿಕೆ ನೀಡಿದ್ದಾರೆ. ಇದೇ ವೇಳೆ ಸಿ ವೆಂಕಟರೆಡ್ಡಿ ಪ್ರಧಾನ ಕಾರ್ಯದರ್ಶಿ, ಸತೀಶ್ ಬಿಎಸ್ ಖಜಾನ್ಸಿ, ಬಿ ನಂಜುಂಡಗೌಡ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲ್ ರೆಡ್ಡಿ ಜಿ, ಪಟೇಲ್ ಅಶ್ವತ್ಥ ನಾರಾಯಣ ರೆಡ್ಡಿ, ಜಯರಾಮ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಅಲ್ಲಬಕಾಶ್, ಶ್ರೀನಿವಾಸುಲು, ದ್ಯಾವಪ್ಪ, ಎನ್ ತಾತಿರೆಡ್ಡಿ, ಸಿ ವೆಂಕಟರೆಡ್ಡಿ ನಡೆದಂತೆ ಸಚಿವ ಎಂಸಿ ಸುಧಾಕರ್ ಅವರ ಬೆಂಬಲಿಗರು, ಅಭಿಮಾನಿಗಳು ಹಾಜರಿದ್ದರು.
ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಚುನಾವಣೆ ಇತ್ತು. ಈಗ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತೇವೆ ನಾವೆಲ್ಲ. ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಉನ್ನತ ಸಚಿವರು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಹದಿನೈದು ಜನ ಸದಸ್ಯರು ಒಮ್ಮತದಿಂದ ನಾವೆಲ್ಲ ಆಯ್ಕೆಯಾಗಿದ್ವಿ. ಈ ಈಗ ತಾನೇ ಆಗಿದ್ವಿ, ಎಲ್ಲ ತಿಳ್ಕೊಬೇಕಲ್ಲ, ತಿಳ್ಕೊಂಡು ಎಲ್ಲ ಸಹಕಾರದಿಂದ ರೈತರಿಗೆ ಅನುಕೂಲ ಆಗೋಂಗೆ ಮಾಡ್ತೀವಿ ಸರ್ಕಾರದ ಅನುಕೂಲ.
ಇವತ್ತು ಎಲೆಕ್ಷನ್ ಇತ್ತು. ಅಧ್ಯಕ್ಷರು ಉಪಾಧ್ಯಕ್ಷರು ಅವೇ ವಿರೋಧವಾಗಿ ಆಯ್ಕೆ ಆಗಿರ್ತದೆ. ಆದ್ದರಿಂದ ಇವತ್ತು
ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ಸಂತೋಷ ಅಂತ ಇದೆ. ಎಂ ಸಿ ಸುಧಾಕರ್ ಬಣದಿಂದ ಆಯ್ಕೆ ಆಗಿದ್ದೇವೆ ಐದು ಜನ ಕಾಂಗ್ರೆಸ್ ಪಕ್ಷದಿಂದ.
ಅಧಿಕಾರಿಗಳ ಚುನಾವಣೆ ನೆರವೇರಿತು. ಅವಿರೋಧವಾಗಿ ಐದು ಮಂದಿ ಆಯ್ಕೆಯಾಗಿದ್ದೇವೆ. ಅಧ್ಯಕ್ಷರು, ಉಪಾಧ್ಯಕ್ಷರು. ಅಧ್ಯಕ್ಷರಾಗಿ ನಮ್ಮ ಜಯರಾಮ್ ರೆಡ್ಡಿಯವರು, ಉಪಾಧ್ಯಕ್ಷರಾಗಿ N V Krishnappa, ಕಾರ್ಯದರ್ಶಿಯಾಗಿ
Jayaram Reddy, N V Krishna, N V Krishna.
ಸತ್ ಸತೀಶ್ ಅವರು ಖಜಾನ್ಸಿಯಾಗಿ, ಮತ್ತೆ ಕಾರ್ಯದರ್ಶಿಯಾಗಿ
ಕಾರ್ಯದರ್ಶಿಯಾಗಿ ಅವರು ವೆಂಕಟರೆಡ್ಡಿ.
ಸಿ ವೆಂಕಟರೆಡ್ಡಿ.
ಸಿ ವೆಂಕಟರೆಡ್ಡಿ ಅವರು, ಮತ್ತೆ ಜಿಲ್ಲಾ ಪ್ರತಿನಿಧಿಯಾಗಿ ನಂಜನಗೌಡರಾಗಿ ನಾನು ಪ್ರತಿ ನಾನು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ಡಾಕ್ಟರ್ ಸುಧಾಕರ್ ಅವರ ಬೆಂಬಲಿಗರು ನಾವು ಅವರ ಮಾರ್ಗದರ್ಶನದಲ್ಲಿ ಚುನಾವಣೆಯನ್ನ ಎದುರಿಸಿದ್ವಿ. ಚುನಾವಣೆಯಲ್ಲಿ ಹೆಚ್ಚು ಮತಗಳಿಂದ ನಮ್ಮನ್ನೆಲ್ಲ ಗೆಲ್ಲಿಸಿದ್ರು ಹದಿನೈದು ಜನನ. ಇವತ್ತು ಹದಿನೈದು ಜನ ಸೇರಿ ನಮ್ಮನ್ನ ಪದಾಧಿಕಾರಿಗಳನ್ನ ಚುನಾಯಿಸಿದ್ದಾರೆ. ಅದಕ್ಕೆ ಯಜಮಾನರವರ ಮಾರ್ಗದರ್ಶನ ಮತ್ತೆ ಬಾಲಾಜಿಯವರು ಮತ್ತು ಮುನ್ಶಾಮ್ ರೆಡ್ಡಿ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ನಮ್ಮನ್ನ ಈ ಸ್ಥಾನದಲ್ಲಿ ಕೂಡಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ರೈತರಿಗೆ ಏನೇ ತೊಂದರೆಗಳಿದ್ರು ನಮ್ಮ ಕೈಲಿಂದ, ನಮ್ಮ ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ನಾವು ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತೆ ಈ ಇದೇ ಕಾರ್ಯ ಈ ಈ ಸಂಸ್ಥೆಗಳನ್ನ ಇಲ್ಲಿ ಏನಾಗಿದೆ, ಇದಕ್ಕೆ ಕೃಷಿಕ ಸಮಾಜಕ್ಕೆ ಒಂದು ಆಫೀಸ್ ಇಲ್ಲ, ಒಂದು ಕಟ್ಟಡ ಇಲ್ಲ. ಅದನ್ನು ಮಾಡ್ಬೇಕಂತ ನಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ. ಅವ್ರ ಯಜಮಾನ್ರ ಹತ್ರ ಮಾತಾಡಿ ಒಂದು ಜಾಗ ತಗೊಂಡು ಒಂದು ಕಟ್ಟಡ ಮಾಡಬೇಕು ನಾವು ಇರೋವಾಗ್ಲೇ ಅಂತ ನಾವು ಇದ್ರ ಬಗ್ಗೆ ಮಾತಾಡಿದೀವಿ. ಅದನ್ನ ಮುಂದೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.